ಆ ದಿನ ಅನಾಮಿಕಳ ವಧು ವೀಕ್ಷಣೆ. ಶಾರದಾ, ಪ್ರಸಾದ್, ರಮೇಶ್ ಮೂವರು ಸೇರಿ ಮಣ್ಣಿನ ಮನೆಯಲ್ಲಿರುವ ಮರದ ಕುರ್ಚಿಲಿ ಕೂತಿರ್ತಾರೆ. Anamika ಎಲ್ಲರಿಗೂ ಬಿಸಿ ಬಿಸಿಯಾಗಿರುವ egg keema ತೆಗೆದುಕೊಂಡು ಬಂದು ಕೊಡ್ತಾಳೆ. ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಅನಾಮಿಕಳ ತಂದೆ ರಾಜಯ್ಯ, ಇನ್ನು ತಿನ್ನಿ, ನಿಮಗೆ ಕೊಟ್ಟಿದ್ದು ನನ್ನ ಮಗಳು ಮಾಡಿದ egg keema ತುಂಬಾ ಚೆನ್ನಾಗಿರುತ್ತೆ. ಇದೇನಣ್ಣಯ್ಯ, ಹುಡುಗಿ ನೋಡಕ್ ಬಂದಾಗ ಎಲ್ಲಾದ್ರೂ ಮದುಮಗಳು ನೀರಾಗ್ಲಿ ಟಿಫಿನ್ ಆಗ್ಲಿ ತಗೊಂಡ್ ಬರ್ತಾಳೆ, ಇಲ್ಲ ಅಂದ್ರೆ ಜ್ಯೂಸ್ ತಗೊಂಡ್ ಬಂದು ಕೊಡ್ತಾಳೆ ಅಷ್ಟೇ ಹೊರತು ಹೀಗೆ ಬಿಸಿ ಬಿಸಿಯಾಗಿರುವ egg keema ತಂದ್ ಕೊಡೋದಂದ್ರೇನು? ಕೋಪ ಮಾಡ್ಕೋಬೇಡಿ ತಂಗಿಯಮ್ಮ, ಈ ಸಂಬಂಧ ನೋಡಿದ ಪೂಜಾರಿಯವರು ನಮ್ ಬಗ್ಗೆ ಹೇಳಲಿಲ್ವಾ? ಒಳ್ಳೆಯವರು ಅಂತ ಹೇಳಿದರು, ಆದ್ರೆ ಈಗ ಹುಡುಗಿನ್ ನೋಡೋಕ್ ಬಂದಾಗ ಅವಳ ಕೈಯಿಂದ egg keema ಮಾಡಿ ಕೊಡ್ತಾಳೆ ಅಂತ ಅವ್ರು ಹೇಳಿಲ್ಲ ಭಾವನವ್ರೆ. ಅಂದ್ರೆ ಇನ್ನು ಕ್ಷಮಿಸಿಬಿಡಿ ಬಾವ, ನಾನೇ ನಿಮಗೆ ಅಸಲು ವಿಷಯ ತಿಳಿಸ್ತೀನಿ. ಅಸಲು ವಿಷಯನಾ? ಏನೋ ಹೇಳಿ. ಭಾವನವ್ರೇ, ನಾವು ಬಹಳ ಬಡವರು. ನಾನು ನನ್ನ ಹೆಂಡತಿ ಶ್ಯಾಮಲ ಎಷ್ಟೋ ಕಷ್ಟಪಟ್ಟು ಅನಾಮಿಕಳನ್ನು ಬೆಳೆಸಿ ಪೋಷಿಸಿಕೊಳ್ತಾ ಇಷ್ಟು ದೊಡ್ಡವಳನ್ನಾಗಿ ಮಾಡಿದೀವಿ. ಎಲ್ಲ ತರದ ಅಡುಗೆನ ಕಲ್ಸಿದೀವಿ. ಎಲ್ಲದರಲ್ಲೂ egg keema ತುಂಬಾ ಚೆನ್ನಾಗಿ ಮಾಡ್ತಾಳೆ. ಮದುವೆ ನಂತರ egg keema ವ್ಯಾಪಾರ ಮಾಡಿ ದುಡ್ಡು ಸಂಪಾದಿಸಿ ಕೊಡ್ತಾಳೆ ಕೂಡ. ಹೌದು, ಸಂಪಾದಿಸ್ತಾಳೆ ಅಂದ್ರೆ? ಅಯ್ಯೋ ಅತ್ತಿಗೆ, ಇನ್ನು ನಿಮ್ಗೆ ವಿಷಯ ಅರ್ಥವಾಗ್ಲಿಲ್ವಾ? ಮಾವಯ್ಯ, ನನ್ಗರ್ಥವಾಯ್ತು. ನಾನು ನಮ್ಮ ಅಮ್ಮ ಅಪ್ಪನಿಗೆ ಹೇಳ್ತೀನಿ, ನೀವು ಸ್ವಲ್ಪ ಸಹನೆಯಿಂದಿರಿ. ಸರಿ ಅಳಿ ಅಂದ್ರೆ ಎಂದು ಹೇಳುತ್ತಲೇ ರಮೇಶ್ ತನ್ನ ತಾಯಿ ತಂದೆಯರನ್ನು ಕರೆದುಕೊಂಡು ಹೊರಗೆ ಬರುತ್ತಾನೆ. ಹೊರಗೆ ಒಂದು ಮರದ ಕೆಳಗೆ ನಿಂತ್ಕೊಂಡು ಅವರು ಮಾತಾಡ್ಕೋತಾರೆ. ನಮ್ಮ ಹುಡುಗಿಗೆ ಅಡಿಗೆ ಎಲ್ಲ ಕಲ್ಸಿದೀವಿ, ಅದರಲ್ಲೂ ಸ್ಪೆಷಲ್ ಆಗಿ egg keema ಕಲ್ಸಿದೀವಿ, ಅದನ್ನು ಬಹಳ ಬ್ರಹ್ಮಾಂಡವಾಗಿ ಚೆನ್ನಾಗಿ ಮಾಡ್ತಾಳೆ. ತಿಂತಾ ಇದ್ರೆ ಇನ್ನೂ ಇನ್ನೂ ಬೇಕು ಅಂತ ಅನ್ಸುತ್ತೆ. ವ್ಯಾಪಾರ ಮಾಡಿದ್ರೆ ಆ ದುಡ್ಡು ನಮ್ಗೆ ಹೇಗೂ ಕೊಡಲ್ವಲ್ಲ, ನಾವು ವರದಕ್ಷಿಣೆ ಕೊಡೋದಿಲ್ಲ, ನಿಮ್ಗಿಷ್ಟವಾದ್ರೆ ಮದ್ವೆ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಅವರ ಉದ್ದೇಶ ಮಮ್ಮಿ. ನನಗ್ ಕೂಡ ಇದೇ ಅರ್ಥವಾಯ್ತು ಶಾರದಾ. ಏನು ಹುಡುಗಿ ನೋಡೋದೋ ಏನೋ, ನನಗೇನು ಅರ್ಥವಾಗ್ತಿಲ್ಲ. ಈಗ ನಾವ್ ಏನ್ ಹೇಳ್ಬೇಕು, ಏನ್ ಮಾಡ್ಬೇಕು? ಅಮ್ಮ, ನನ್ಗಂತೂ Anamika ಹಿಡ್ಸಿದ್ದಾಳೆ, ಅವರು ವರದಕ್ಷಿಣೆ ಕೊಡಲ್ಲ ಅಂತ ಹೇಗೆ ಹೇಳಿದ್ದಾರೆ. ಅದು ಅಲ್ಲದೆ ಅನಾಮಿಕಳಿಗೆ ಎಲ್ಲ ತರದ ಅಡುಗೆ ಮಾಡೋದಕ್ಕೆ ಬರುತ್ತೆ. ಅವರು ಅಂದ ಹಾಗೆ ಅನಾಮಿಕಳ ಕೈಯಲ್ಲಿ ಆ egg keema ವ್ಯಾಪಾರ ಮಾಡ್ಸೋಣ. ಮನೆ ಕೆಲಸ ಆ ಕಡೆ egg keema ವ್ಯಾಪಾರ ಮಾಡುತ್ತಾ ಎಲ್ರಿಗೂ ಆಧಾರವಾಗಿರ್ತಾಳೆ. ಸರಿ ಮಗನೇ, Anamika ನಿನಗೆ ಹಿಡ್ಸಿದಾಳೆ ಅಂತ ಹೇಳಿದ್ಯಲ್ಲ, ಮದುವೆ ಮಾಡ್ತೀವಿ, ಇನ್ನು ಬಾ ಎಂದು ತಿರುಗಿ ರಾಜಯ್ಯನ ಮನೆಗೆ ಬರುತ್ತಾರೆ. ರಾಜಯ್ಯ ದಂಪತಿಗಳ ಜೊತೆ ಮಾತನಾಡಿ ಒಂದು ಒಳ್ಳೆಯ ದಿನ ಅನಾಮಿಕಳನ್ನು ಮದುವೆ ಮಾಡಿಕೊಂಡು ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಶಾರದಾ ಪ್ರಸಾದ್. Anamika ಅತ್ತೆ ಮನೆಯಲ್ಲಿ ಮನೆ ಕೆಲಸ, ಅಡುಗೆ ಕೆಲಸ ಮಾಡಿಕೊಳ್ಳುತ್ತಾ ಅತ್ತೆಯವರನ್ನ ಮಾವನವರನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಅಂತಹ ಸೊಸೆ ಸಿಕ್ಕಿದ್ದಕ್ಕೆ ಶಾರದಾ ದಂಪತಿಗಳು ಬಹಳ ಸಂತೋಷ ಪಡುತ್ತಾರೆ.
ನಾವು ಯಾವ ಜನ್ಮದಲ್ಲಿ ಮಾಡಿದ ಪುಣ್ಯನೋ ಏನೋ ರೀ, ಅನಾಮಿಕಳನ್ನು ಸೊಸೆಯಾಗಿ ಕರ್ಕೊಂಬಂದು ಒಳ್ಳೆ ಕೆಲಸ ಮಾಡಿದ್ವಿ ರೀ. ಹೌದು ಶಾರದಾ, ಆ ದಿನ ಮಗ ತೆಗೆದುಕೊಂಡ ನಿರ್ಧಾರ ಬಹಳ ಒಳ್ಳೆಯ ನಿರ್ಧಾರ. ಹೌದು ರೀ, ಮಗ ಆ ನಿರ್ಧಾರ ತಗೊಂಡಾಗಲೇ ನನಗೆ ಬಹಳ ಕೋಪ ಬಂದಿತ್ತು. ಆದ್ರೆ ಆದ್ರೆ ಮಗ ತನಗೆ ಹಿಡಿಸಿದ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ಅಲ್ವಾ ಸಂತೋಷವಾಗಿರೋದು, ಅದಕ್ಕೆ ನಾನು ಅಡ್ಡ ಹೇಳಲಿಲ್ಲ. ಆದ್ರೆ ಆ ದಿನ ಅಡ್ಡ ಹೇಳದೆ ಇದ್ದಿದ್ದೇ ನಾನು ಮಾಡಿದ ಒಳ್ಳೆ ಕೆಲಸವಾಯ್ತು. ಇಲ್ಲ ಅಂದ್ರೆ ಅನಾಮಿಕಳನ್ನ ಸೊಸೆಯಾಗಿ ಬಿಡ್ತಾ ಇರ್ಲಿಲ್ವಲ್ಲ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ Anamika ಅವರ ಹತ್ತಿರಕ್ಕೆ ಬರುತ್ತಾಳೆ. ಅತ್ತೆ, ಬೆಳಿಗ್ಗೆಯಿಂದ ವಾಂತಿ ಆಗ್ತಾ ಇದೆ, ನನ್ಗೇನಾದ್ರೂ ಹುಳಿ ಹುಳಿಯಾಗಿರೋದು ತಿನ್ಬೇಕು ಅನ್ನಿಸ್ತಾ ಇದೆ ಇನ್ನು ಎಂದು Anamika ಏನೋ ಹೇಳಲಿಕ್ಕೆ ಹೋಗುತ್ತಾ ಇದ್ದರೆ ಶಾರದಾ ದಂಪತಿಗಳು ಬಹಳ ಸಂತೋಷ ಪಡುತ್ತಾರೆ. ಸೊಸೆ, ನೀನು ಅಮ್ಮ ಆಗ್ತಾ ಇದೀಯಾ ಎಂದು ಶಾರದಾ ಹೇಳುತ್ತಲೇ Anamika ನಾಚಿಕೆ ಪಡುತ್ತಾಳೆ. ಸೊಸೆ, ಇನ್ನು ಮೇಲಿಂದ ನೀನು ಜಾಗೃತಿಯಾಗಿರ್ಬೇಕು, ಮನೆ ಕೆಲಸ ಅಡುಗೆ ಕೆಲಸ ಏನು ಮಾಡ್ಬೇಡ, ಇನ್ನು ಮೇಲಿಂದ ನಾನೇ ಎಲ್ಲ ಕೆಲಸ ನೋಡ್ಕೋತೀನಿ. ಮಗ ಆಫೀಸ್ನಿಂದ ಬರ್ತಲೇ ಹಾಸ್ಪಿಟಲ್ಗೆ ಹೋಗೋಣ, ಡಾಕ್ಟರ್ ಹೇಳಿದ ಹಾಗೆ ಔಷಧಿ ತಗೊಳ್ಳೋಣ. ಸರಿ ಅತ್ತೆ ಎಂದು ಹೇಳಿ ಕಿಚನ್ ಒಳಗೆ ಹೋಗ್ತಾ ಇದ್ರೆ, ಸೊಸೆ ಮತ್ತೆ ಕಿಚನ್ಗೆ ಏನಕ್ಕೆ ಹೋಗ್ತಾ ಇದೀಯೇ, ನಿನ್ ರೂಮಿಗೆ ಹೋಗು, ಏನಾದ್ರೂ ಕೆಲ್ಸ ಇದ್ರೆ ನಾನ್ ನೋಡ್ಕೋತೀನಲ್ಲ, ನೀನ್ ಹೋಗಿ ಸ್ವಲ್ಪ ಹೊತ್ತು ಮಲ್ಕೋ. ಅದೆಲ್ಲ ಅತ್ತೆ, ಕೇಳು ತಾಯಿ, ಅತ್ತೆ ಹೇಳಿದಿನ ಕೇಳು ಎಂದು ಹೇಳುತ್ತಲೇ Anamika ಇನ್ನು ಏನು ಮಾತನಾಡದೆ ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾಳೆ. ಆ ದಿನ ರಮೇಶ್ ಮನೆಗೆ ಬರುತ್ತಲೇ ಸಕ್ಕರೆ ಬಾಯಲ್ಲಿ ಹಾಕಿ ಗುಡ್ ನ್ಯೂಸ್ ಹೇಳುತ್ತಾರೆ. ರಮೇಶ್ ಸಂತೋಷ ಪಡುತ್ತಾನೆ. ಅನಾಮಿಕಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತಾರೆ. ಡಾಕ್ಟರ್ ಅನುಪಮ ನೋಡಿ, ಈಗಲೇ ಅಲ್ವಾ ಎಲ್ಲ ಚೆನ್ನಾಗಿದೆ, ಈ ಔಷಧಿಗಳು ಉಪಯೋಗಿಸಿ ಎಂದು ಅಲ್ಲಿಂದ ಕಳಿಸುತ್ತಾರೆ. ಹಾಗೆ ತಿಂಗಳು ಕಳೆಯುತ್ತಾ ಇರುತ್ತದೆ. Anamika ಒಂದೇ ಹೆರಿಗೆಯಲ್ಲಿ ಹರೀಶ್ ಭವ್ಯ ಅನ್ನುವ ಇಬ್ಬರು ಮಕ್ಕಳಿಗೆ ಜನ್ಮ ಕೊಡುತ್ತಾಳೆ. ಒಂದೇ ಸಲ ಮೊಮ್ಮಗ ಮೊಮ್ಮಗಳು ಹುಟ್ಟಿದ್ದಕ್ಕೆ ಶಾರದಾ ದಂಪತಿಗಳು ರಮೇಶ್ ಬಹಳ ಸಂತೋಷ ಪಡುತ್ತಾರೆ. ಇನ್ನು ಕಾಲಕ್ರಮೇಣ ಮಕ್ಕಳು ಬೆಳೆದು ದೊಡ್ಡವರಾಗ್ತಾ ಇರ್ತಾರೆ. ಸ್ಕೂಲ್ಗೆ ಕಳಿಸುವ ಸಮಯ ಬಂದೇ ಬರುತ್ತೆ. ಅತ್ತೆ ಸೊಸೆಯರು ಸೇರಿ ಒಂದು ಸ್ಕೂಲ್ಗೆ ಹೋಗಿ ಮಾತನಾಡುತ್ತಾರೆ. ನರ್ಸರಿಗಂತೂ ಐವತ್ ಸಾವಿರ, ಎಲ್ ಕೆ ಜಿಗೆ ನಲ್ವತ್ ಸಾವಿರ. ಮತ್ತೊಂದು ಮಾತು ಆಡದೆ ದುಡ್ಡು ಕಟ್ಬಿಟ್ಟು ಮಕ್ಕಳನ್ನ ಕಳಿಸ್ತಾ ಇರಿ ಹೋಗಿ. ಅದಲ್ಲ ಮೇಡಮ್, ನಾನು ಹೇಳೋದು ನೀವು ಕೇಳಲ್ವಾ? ನಾನು ಹೇಳಿದ್ದು ನೀವು ಕೇಳ್ಬೇಕೆ ಹೊರತು ನೀವು ಹೇಳಿದ್ದು ಮಾತ್ರ ನಾನು ಕೇಳಲ್ಲ. ಆದ್ರೂ ಈಗ ನೀವು ಹೇಳೋದಕ್ಕೆ ನಾನು ಕೇಳೋದಕ್ಕೆ ಏನೂ ಇಲ್ಲ. ದುಡ್ಡು ಕಟ್ಟಿ ಮಕ್ಕಳನ್ನ ಕಳಿಸಿ, ಎಲ್ಲ ನಾವು ನೋಡ್ಕೋತೀವಿ. ಮೇಡಮ್, ನಮ್ಮತ್ತೆ ಹೇಳೋದು ಒಂದು ಸಲ ಕೇಳಿ. ಹೇಳಿದ್ದೇನಲ್ಲ, ನಾನು ಕೇಳೋದೇನೂ ಇರಲ್ಲ. ಕಡೆದಾಗಿ ಒಂದು ಮಾತು ಹೇಳ್ತೀನಿ ಕೇಳಿ. ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂದ್ರೆ, ನಿಮ್ಮ ಮಕ್ಕಳು ಚೆನ್ನಾಗಿ ಆಡ್ಕೋಬೇಕು ಅಂದ್ರೆ ಇನ್ನು ಬಹಳ ಇರುತ್ತೆ. ದುಡ್ಡು ಕಟ್ಬಿಡಿರಿ, ಇಲ್ಲ ಅಂದ್ರೆ ಹೊರಟು ಹೋಗಿ, ಟೈಮ್ ವೇಸ್ಟ್ ಮಾಡ್ಬೇಡಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಸ್ಕೂಲ್ನಿಂದ ಹೊರಟು ಮನೆಗೆ ಬರುತ್ತಾರೆ.
ಆ ದಿನ ರಾತ್ರಿ ಮಕ್ಕಳ ಸ್ಕೂಲ್ ವಿಷಯದ ಬಗ್ಗೆನೇ ಮಾತನಾಡ್ತಾ ಇರ್ತಾರೆ. ಅಷ್ಟು ಫೀಸು ನಾವು ಕಟ್ಟಬಲ್ಲವಾ? ಯಾವಾಗಿಂದಲೂ ಕೂಡಿಟ್ಟ ದುಡ್ಡನ್ನು ತಂದು ಫೀಸ್ ಕಟ್ಟಿ ಮಕ್ಕಳನ್ನ ಅಲ್ಲಿ ಜಾಯಿನ್ ಮಾಡಿಸ್ತೀನಿ. ಆದ್ರೆ ನಂತರ ಮಿಕ್ಕ ಫೀಸನ್ನು ಕಟ್ಟಬೇಕು ಅಂದ್ರೆ ಹೇಗೆ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಅಷ್ಟೆಲ್ಲ ಆಲೋಚನೆ ಮಾಡಬೇಡಿ. ಈಗ ನಿಮ್ ಹತ್ರವಿರುವ ದುಡ್ಡನ್ನ ಕಟ್ಟಿ ಸ್ಕೂಲ್ಗೆ ಕಳ್ಸೋಣ. ಇನ್ನು ಎರಡನೇ ಸಲ ಫೀಸ್ ಕಟ್ಟೋ ಹೊತ್ತಿಗೆ ಚಳಿಗಾಲ ಬರುತ್ತಲ್ಲ, ಆಗ ನಾನು ಬಿಸಿ ಬಿಸಿಯಾಗಿ egg keema ಮಾಡಿ ಮಾರ್ತೀನಿ, ದುಡ್ಡು ಸಂಪಾದಿಸ್ತೀನಿ. ಹೌದು ಮಗನೇ, ಸೊಸೆ ಹೇಳಿದ್ದು ಚೆನ್ನಾಗಿದೆ. ಆದ್ರೂ ಸೊಸೆಗೆ egg keema ಹೇಗೆ ಮಾಡ್ಬೇಕು ಅಂತ ಗೊತ್ತಲ್ಲ, ನಮಗ್ ಕೂಡ ಗೊತ್ತಲ್ಲ. ಹುಡುಗಿನ ನೋಡೋದಕ್ ಹೋದಾಗ್ಲೇ egg keema ತಿನ್ಸಿದ್ದಾಳಲ್ಲ. ಹೌದು ಮಗನೇ, ಇನ್ನೇನು ಆಲೋಚನೆ ಮಾಡ್ಬೇಡ. ನಿನ್ನ ಹತ್ರ ಇರೋ ದುಡ್ಡನ್ನು ಕಟ್ಟಿ ಮಕ್ಕಳನ್ನ ಸ್ಕೂಲಲ್ಲಿ ಜಾಯಿನ್ ಮಾಡು. ಸೊಸೆ ತನ್ನ egg keema ಮಾರ್ತಾ ದುಡ್ಡು ಸಂಪಾದಿಸ್ತಾಳೆ. ಎರಡು ಸಲದ ಫೀಸನ್ನು egg keema ವ್ಯಾಪಾರದಿಂದ ಬಂದ ದುಡ್ಡಿನ ಕಟ್ಟೋಣ ಎಂದು ಎಲ್ಲರೂ ಹೇಳಿದ್ದರಿಂದ ರಮೇಶ್ ಮಾರನೇ ದಿನ ಮಕ್ಕಳನ್ನು ದುಡ್ಡು ಕಟ್ಟಿ ಸ್ಕೂಲಲ್ಲಿ ಜಾಯಿನ್ ಮಾಡ್ತಾನೆ. ಹರೀಶ್ ಭವ್ಯರು ಚೆನ್ನಾಗಿ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಮೇಶ್ಗೆ ಬರ್ತಾ ಇರುವ ಸಂಬಳದಲ್ಲಿ ಕೆಲವು ಖರ್ಚುಗಳನ್ನು ಕಡಿಮೆ ಮಾಡಿಕೊಂಡು ಸಂತೋಷದಿಂದ ಜೀವನ ಸಾಗಿಸುತ್ತಾ ಇರ್ತಾರೆ. ಇನ್ನು ಚಳಿಗಾಲ ಶುರುವಾಗುತ್ತದೆ. ಮಕ್ಕಳ ಫೀಸಿಗಾಗಿ ಸ್ಕೂಲ್ನಿಂದ ಫೋನ್ ಕಾಲ್ಸ್ ಬರಲಿಕ್ಕೆ ಶುರುವಾಗುತ್ತದೆ. ಒಂದು ದಿನ ರಾತ್ರಿ ಎಲ್ಲರೂ ಮಲಗಿಕೊಂಡ ನಂತರ Anamika ರಮೇಶರು ಮಾತನಾಡಿಕೊಳ್ತಾ ಇರ್ತಾರೆ. ನೀವೇನು ದುಃಖ ಪಡಬೇಡಿ, ನಾನು ಹೇಳಿದ ಹಾಗೆ egg keema ವ್ಯಾಪಾರ ನಾನು ಮಾಡ್ತೀನಿ. ಚಳಿ ತುಂಬಾ ಆಗ್ತಾ ಇದೆಯಲ್ಲ Anamika. ತಪ್ಪಲ್ಲ ರೀ, ಮಕ್ಕಳ ಭವಿಷ್ಯತ್ತಿಗಾಗಿ ತಂದೆಯಾಗಿ ನಿಮ್ಮ ಜವಾಬ್ದಾರಿನ ನೀವು ಅತಿ ಕಷ್ಟದಿಂದ ತೀರಿಸ್ತಾ ಇದ್ದೀರಾ. ತಾಯಿಯಾಗಿ ನಾನು ಕೂಡ ಜವಾಬ್ದಾರಿನ ತೀರ್ಸ್ಕೋಬೇಕಲ್ಲ. Anamika, ತಂದೆ ಜವಾಬ್ದಾರಿ ಹೊರಗೆ ಕಷ್ಟಪಡ್ತಾ ಸಾಕೋದು, ತಾಯಿಯ ಜವಾಬ್ದಾರಿ ಮನೆಯಲ್ಲಿ ಕಷ್ಟಪಡುತ್ತಾ ಮಕ್ಕಳ ಹೊಟ್ಟೆನ ತುಂಬಿಸೋದು. ಇಬ್ಬರು ನಮ್ಮ ಜವಾಬ್ದಾರಿನ ಸರಿಯಾಗಿ ಮಾಡ್ತಾ ಇದ್ದೀವಿ. ಈಗ ನಾನು ಮತ್ತೊಂದು ಜವಾಬ್ದಾರಿನ ತಗೋಬೇಕು ಅನ್ಕೋತಾ ಇದ್ದೀನಿ. ಅದೇ ನಿಮ್ಮ ಕಷ್ಟ ಸುಖದಲ್ಲಿ ಪಾಲನ್ನ ಹಂಚ್ಕೊಳ್ಳೋದು. ನಿನ್ನ ಕಷ್ಟವೇನೋ ನನಗೆ ಅರ್ಥವಾಯ್ತು Anamika, ಆದ್ರೆ ಬೇಡ ಕಣೆ. ಹಾಗೆ ಹೇಳ್ಬೇಡಿ. ನಿಮ್ಮ ಸಂತೋಷವನ್ನು ಹಂಚಿಕೊಂಡ ನಾವು ನಿಮ್ಮ ಕಷ್ಟವನ್ನು ಕೂಡ ಹಂಚ್ಕೋತೀವಿ. ಬೇಕಾದ ಧೈರ್ಯನ ಕೊಡ್ತೀನಿ. ಮಕ್ಕಳಿಗಾಗಿ ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ egg keema ಮಾಡಿ ಮಾರ್ತೀನಿ. ಸರಿ Anamika, ನಾನು ಮಾಡಬೇಕಾದ ಕೆಲಸವೇನಾದ್ರೂ ಇದ್ರೆ ಹೇಳು, ನಾನು ಕೂಡ ನಿನಗೆ ಸಹಾಯ ಮಾಡ್ತೀನಿ ಎನ್ನುತ್ತಾ ಇಬ್ಬರು ಒಂದು ಒಳ್ಳೆಯ ನಿರ್ಣಯ ತೆಗೆದುಕೊಂಡು ಪ್ರಶಾಂತವಾಗಿ ಮಲಗುತ್ತಾರೆ. ಮಾರನೇ ದಿನ ರಮೇಶ್ ರೆಡಿಯಾಗಿ ಆಫೀಸ್ಗೆ ಹೊರಟು ಹೋಗ್ತಾನೆ. ಪ್ರಸಾದ್ ಮಕ್ಕಳನ್ನು ಕರೆದುಕೊಂಡು ಸ್ಕೂಲ್ಗೆ ಹೋಗ್ತಾನೆ. ಅತ್ತೆ ಶಾರದಳ ಜೊತೆ Anamika ಮಾತನಾಡಿ egg keema ಮಾರಲಿಕ್ಕೆ ಜಾಗಕ್ಕಾಗಿ ನೋಡುತ್ತಾರೆ. ಬಹಳ ತಿರುಗಿ ತಿರುಗಿ ಒಂದು ಜಾಗವನ್ನು ಸೆಲೆಕ್ಟ್ ಮಾಡ್ಕೋತಾರೆ. ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ರಂಗೋಲಿ ಹಾಕಿ ಇಲ್ಲಿ ಈ ಸಾಯಂಕಾಲದಿಂದ ಬಿಸಿ ಬಿಸಿ egg keema ಮಾರಾಟ ಮಾಡಲಾಗುತ್ತದೆ ಎಂದು ಬೋರ್ಡ್ ಕೂಡ ಇಡುತ್ತಾರೆ. ಇನ್ನು ಅಲ್ಲಿಂದ ಹೊರಟು ಹೋಗುತ್ತಾರೆ. ಸಾಯಂಕಾಲವಾಗುತ್ತಾ ಇರುವಾಗ egg keema ಮಾಡಲಿಕ್ಕೆ ಬೇಕಾದ ಸಾಮಾನುಗಳನ್ನು ತೆಗೆದುಕೊಂಡು ಆ ಜಾಗಕ್ಕೆ ಬರುತ್ತಾರೆ. ಆಗಲೇ ಆ ಜಾಗದ ಹತ್ತಿರ ಇಬ್ಬರು ಇರುತ್ತಾರೆ. ಅವರು Anamika ಅವರನ್ನು ನೋಡಿ, ಏನ್ ತಾಯಿ ಇಷ್ಟು ಲೇಟ್ ಮಾಡಿದ್ರಿ? ಈ ಬೋರ್ಡ್ ನೋಡ್ದಾಗಿಂದ ನಾವ್ ಇಲ್ಲೇ ಇದ್ದೀವಿ, ಚಕಚಕ ಬಿಸಿ ಬಿಸಿಯಾಗಿ egg keema ಮಾಡಿಕೊಡಿ. ಬಾಬು, egg keema ಫ್ರೀ ಅಂದ್ಕೊಂಡು ನೀವು ಇಲ್ಲಿದ್ದೀರಾ ಅನ್ಕೊಂಡಿದ್ದೀವಿ, ಫ್ರೀ ಎಲ್ಲ ಯಾ ದುಡ್ಡಿಗೆ ಒಂದು ಪ್ಲೇಟ್ egg keema ಮೂವತ್ತು ರೂಪಾಯಿ. ಅಯ್ಯೋ ದೊಡ್ಡಮ್ಮ, ನಾವು ಖಂಡಿತ ದುಡ್ಡು ಕೊಡ್ತೀವಿ. ನಮಗೆ ಒಂದು ಅಡಿಗೆ ಚಾನೆಲ್ ಇದೆ, ಮೊದಲು ನಾವು ತಿಂತೀವಿ, ನಮಗೆ ಹಿಡಿಸಿದರೆ ನಿಮ್ಮ ಪರ್ಮಿಷನ್ ತೆಗೆದುಕೊಂಡು ಶೂಟ್ ಮಾಡಿ ಆ ಚಾನೆಲ್ ಅಲ್ಲಿ ಇಟ್ಕೋತೀವಿ. ಅದರಿಂದ ನಮಗೆ ಬೇಕಾದ ದುಡ್ಡು ನಮಗೆ ಬರುತ್ತೆ, ನಿಮಗೆ ಬೇಕಾದ ದುಡ್ಡು ನಿಮ್ಗೆ ಬರುತ್ತೆ. ಇನ್ನು ಇಬ್ಬರಿಗೂ ಬಿಸ್ನೆಸ್ ಆಗುತ್ತೆ, ಏನಂತೀರಾ ಎಂದು ರಾಜೇಶ್ ಹೇಳಿದ್ದು ಅನಾಮಿಕಳಿಗೆ ಹಿಡಿಸುತ್ತದೆ. ಹಾಗೆ ಮಾಡೋಣ ಅಣ್ಣಯ್ಯ, ನೀವು ಹಾಗೆ ಮಾತನಾಡಿಕೊಳ್ತಾ ಇರಿ, ನಾನು ಈಗಲೇ ನಿಮಗಾಗಿ ಬಿಸಿ ಬಿಸಿಯಾಗಿ egg keema ಮಾಡಿ ಕೊಡ್ತೀನಿ ಎಂದು Anamika egg keema ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ರಾಜೇಶ್ ಕಿಶೋರ್ ಮಾತನಾಡಿಕೊಳ್ಳುತ್ತಾ ಇರುವಾಗ ಹತ್ತು ನಿಮಿಷದಲ್ಲಿಯೇ Anamika egg keema ರೆಡಿ ಮಾಡಿ ಅವರಿಗೆ ಕೊಡುತ್ತಾಳೆ. ಅವರು ತಿಂತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಿದ್ದ ಹಾಗೆ egg keema ವಾಸನೆಗೆ ಮೇಲಾಗಿ ಚಳಿಯನ್ನು ತಡೆಯಲಾರದವರು ಅನಾಮಿಕಳ egg keema ತಿನ್ನೋದಕ್ಕೆ ಅಲ್ಲಿಗೆ ಬಹಳ ಜನ ಬರ್ತಾ ಇರ್ತಾರೆ. ರಾಜೇಶ್ ಕಿಶೋರ್ ಅವರಿಗೆ Anamika ಮಾಡಿದ್ದ egg keema ಬಹಳ ಹಿಡಿಸಿ ಒಂದು ದಿನ ಬಂದು ಶೂಟ್ ಮಾಡಿಕೊಂಡು ಅವರ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ. ಅನಾಮಿಕಳ ವಿವರ ಕೂಡ ಆ ಚಾನೆಲ್ ಅಲ್ಲಿ ಕೊಡ್ತಾರೆ. ಅದರಿಂದ ಆ ಚಾನೆಲ್ ಅಲ್ಲಿ ಆ ವಿಡಿಯೋನ ನೋಡಿ ಪ್ರತಿಯೊಬ್ಬರಿಗೂ Anamika ಮಾಡುವ egg keema ರುಚಿ ನೋಡಬೇಕು ಅನಿಸುತ್ತಾ ಇರುತ್ತೆ. ಅದರಿಂದ ಅನಾಮಿಕಳ egg keema ವ್ಯಾಪಾರ ಚೆನ್ನಾಗಿ ನಡೆಯುತ್ತದೆ. ಕುಟುಂಬದ ಜೊತೆ Anamika ಬಹಳ ಸಂತೋಷದಿಂದ ಜೀವಿಸುತ್ತಾಳೆ. ಸಾಯಂಕಾಲವಾಗುತ್ತಾ ಬರುತ್ತದೆ. ಸೂರ್ಯ ನಿಧಾನವಾಗಿ ಪಶ್ಚಿಮಕ್ಕೆ ಹೋಗ್ತಾ ಇರ್ತಾನೆ. ಬಡ ಸೊಸೆ Anamika ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಚಿಕನ್ ಅಭಿಮಾನಿಗಳೇ, ಗರಂ ಗರಂ ಚಿಕನ್ ಸಿಕ್ಸ್ಟಿ ಫೈವ್ ರೆಡಿಯಾಗಿದೆ, ಬರಬೇಕು ಬರಬೇಕು, ಬಿಸಿ ಬಿಸಿ ಚಿಕನ್ ಸಿಕ್ಸ್ಟಿ ಫೈವ್ ಎಷ್ಟೋ ಇಷ್ಟದಿಂದ ನಿಮ್ಮನ್ನ ಕರೀತಾ ಇದೆ ಎಂದು Anamika ಕೇಳಿದವರಿಗೆ ಬಿಸಿ ಬಿಸಿಯಾಗಿ ಚಿಕನ್ ಸಿಕ್ಸ್ಟಿ ಫೈವ್ ಮಾಡುತ್ತಾ ಇರುತ್ತಾಳೆ. ಅವಳ ಗಂಡ ರಮೇಶ್ ಆರ್ಡರ್ ಕೊಟ್ಟವರಿಗೆ ತೆಗೆದುಕೊಂಡು ಹೋಗಿ ಕೊಡ್ತಾ ಇರ್ತಾನೆ. ಅವರ ಹತ್ತಿರ ದುಡ್ಡನ್ನು ತಗೋತಾ ಇರ್ತಾನೆ. ಸರಿಯಾಗಿ ಅದೇ ಸಮಯದಲ್ಲಿ ಹಿತ್ತಲಿನಲ್ಲಿರುವ ಬಾವಿಯ ಹತ್ತಿರ ಅತ್ತೆ ಶಾರದಾ ಕೋಪದಿಂದ ಗಟ್ಟಿಯಾಗಿ ಸೀರೆಯನ್ನು ಬಂಡೆಗೆ ಹೊಡೆದು ಒಗೆಯುತ್ತಾ ಇರುವಾಗ ಅಲ್ಲಿಗೆ ಅವಳ ಗಂಡ ಪ್ರಸಾದ್ ಬರುತ್ತಾನೆ. ಶಾರದಾ ಮಾಡುತ್ತಿರುವ ಕೆಲಸವನ್ನು ನೋಡಿ, ಏನೇ ಶಾರದಾ, ಆ ಏನೋ ಹೇಳಿ, ನೀನು ಬಂಡೆಗೆ ಹಾಕಿ ಒಗಿತಾ ಇರೋದು ನಿನ್ ಸೀರೆನೋ ಅಲ್ಲ, ನನ್ ಪಂಚೆನೋ ಅಲ್ಲ, ಸೊಸೆ ಸೀರೆ. ಈಗ ಇಲ್ಲ ಅಂತ ಯಾರಂದ್ರು? ಯಾಕೆ ಅಷ್ಟೊಂದು ಕಸಿಯಿಂದ ಒಗಿತಾ ಇದ್ಯಾ? ಈ ಮಧ್ಯ ತಮ್ಮ ಸೊಸೆಗೆ ಬಹಳ ಪೊಗರು ಬಂದಿದೆ, ನನ್ ಮಾತು ಅಂದ್ರೆ ಬೆಲೆ ಇಲ್ಲದೆ ಹೋಗಿದೆ, ಏನು ಹೇಳಿದ್ರು ಸರಿಯಾಗಿ ಮಾಡ್ತಾ ಇಲ್ಲ, ನಿಜಕ್ಕೂ ನನ್ನನ್ನ ಅವರು ಹಚ್ಕೋತಾನೆ ಇಲ್ಲ. ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿ ಮಾರ್ತಾ ಇದ್ದೀನಿ ಅಂತ ಹತ್ತು ರೂಪಾಯಿ ಸಂಪಾದಿಸ್ತಾ ಇದ್ದೀನಿ ಅಂತ ಅಹಂಕಾರ ತೋರಿಸ್ತಾ ಇದ್ದಾಳೆ. ಈ ಬುದ್ಧಿ ನಿನಗೆ ಹುಟ್ಟಿದ ಬುದ್ಧಿ ಅಲ್ಲ ಅಂತ ಅರ್ಥವಾಗ್ತಿದೆ ಶಾರದಾ. ನಿಜಕ್ಕೂ ಏನ್ ನಡೀತು ಎಂದು ಹೇಳುತ್ತಲೇ ಶಾರದಾ ನಾಲ್ಕು ಗಂಟೆಗೆ ಅಮೃತವಲ್ಲಿ ಮನೆಗೆ ಬಂದಿದ್ಲು. ಐವತ್ತಿನಲ್ಲಿರುವವರ ಇಪ್ಪತ್ತೈದನಲ್ಲಿರುವವರ ಯಾವ ಅಮೃತವಲ್ಲಿ ಬಂದಿದ್ದು ಎಂದು ಪ್ರಸಾದ್ ಕೇಳುತ್ತಲೇ ಶಾರದಾ ಕೋಪದಿಂದ, ಅಬ್ಬಾ ನನ್ ಫ್ರೆಂಡ್ ಅಮೃತವಲ್ಲಿ ಬಹಳ ನನ್ ಹಾಗೆ ಕುಳ್ಳಾಗಿರುತ್ತಾಳೆ ಅಂತ ನಾನು ಹಾಕೊಂಡ ಹಾಗೆ ಅವಳು ಕೂಡ ಕೂದ್ಲಿಗೆ ಕಲರ್ ಹಾಕೋತಾಳೆ ಅಂತ ಇನ್ನೂ ಹೇಳ್ಬೇಕಾ?
ಹೇಳಿ? ಏನು ಮನುಷ್ಯರರಿ ನೀವು? ಅಯ್ಯೋ, ನನ್ನ ಪ್ರಿಯವಾದ ಹೆಂಡತಿ ಯಾಕೆ ಅಷ್ಟು ಕೋಪದಿಂದಿದ್ದಾಳೋ ಕೇಳಿ ತಿಳ್ಕೋಬೇಕು ಅಂತ ಆಸೆ ಇಲ್ವೇ ಇಲ್ಲ ಎಂದು ಶಾರದಾ ಅಂದಿದ್ದರಿಂದ ಪ್ರಸಾದ್ ಸುತ್ತಲೂ ನೋಡುತ್ತಾನೆ. ಯಾಕೆ ಹಾಗೆ ಸುತ್ತಲೂ ನೋಡ್ತಾ ಇದ್ದೀರಾ? ನನ್ನ ಪ್ರಿಯವಾದ ಹೆಂಡತಿ ಅಂದ್ಯಲ್ಲ, ಎಲ್ಲಿದ್ದಳು ಅಂತ ನೋಡ್ತಾ ಇದ್ದೀನಿ ಎಂದು ಹೇಳಿದ್ದರಿಂದ ಶಾರದಳಿಗೆ ಮತ್ತಷ್ಟು ಕೋಪ ಬರುತ್ತಿದೆ. ಹಲ್ಲು ಕಡಿಯುತ್ತಾ ಹೀಗಂತಾಳೆ, ನಿಮ್ಮ ಪ್ರಿಯವಾದ ಹೆಂಡತಿ ಅಂದ್ರೆ ನಾನೇ ರೀ. ಇನ್ನು ಆ ವ್ಯಂಗ್ಯ ಹೆಚ್ಚಾಗಿ ಹೋಗಿದೆ. ಅರ್ಥವಾಯ್ತು ಶಾರದಾ, ಆ ಅಮೃತವಲ್ಲಿ ಐವತ್ತು ಬಂದು ಕೈ ಸಾಲವಾಗಿ ನನ್ನನ್ನ ಕಾಲ್ ಕೆಜಿ ಉಪ್ಪು ಕೇಳಿದ್ಲಾ, ಇಲ್ಲ ಒಂದ್ ಕೆಜಿ ಸಕ್ಕರೆ ಕೇಳಿದ್ಲಾ? ಏನ್ ಕೇಳಿದ್ಲು? ಚಿಕನ್ ಸಿಕ್ಸ್ಟಿ ಫೈವ್ ಕೇಳಿದ್ಲು. ಅದಕ್ಕೆ ಸೊಸೆ Anamika ಕೊಡಲ್ಲ ಅಂತ ಮುಖದ ಮೇಲೆ ಹೇಳಿರ್ತಾಳೆ. ಬೇಕು ಅಂದ್ರೆ ದುಡ್ಡು ಕೊಟ್ಟು ತಗೊಂಡ್ ಹೋಗಿ, ಈಗ್ಲೇ ತಾಜಾವಾಗಿ ಫ್ರೆಶ್ ಆಗಿ ಮಾಡಿ ಕೊಡ್ತೀನಿ ಅಂತ ಕೂಡ ಹೇಳಿರ್ತಾಳಲ್ವಾ? ಏನ್ ಶಾರದಾ, ಅಷ್ಟೇನಾ? ಅಷ್ಟು ಖಚಿತವಾಗಿ ಹೇಳ್ತಾ ಇದ್ದೀರಿ? ಸೊಸೆ ಆ ಮಾತನ್ನು ಅಂತ ಇರ್ಬೇಕಾರೆ ತಾವು ಅಲ್ಲೇ ಇದ್ದಿದ್ರಾ? ನನ್ನ ವಿಷಯ ಪಕ್ಕದಲ್ಲಿಡು, ನಿನಗಾದ್ರೂ ಆಲೋಚನೆ ಬರ್ಬೇಕಲ್ಲ. ಸೊಸೆ ಎಷ್ಟೋ ಕಷ್ಟಪಟ್ಟು ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿ ಮಾರುತ್ತಾ ಒಂದು ಮಗಳ ಹಾಗೆ ನಮ್ಮನ್ನ ನೋಡ್ಕೋತಾ ಇದ್ದಾಳೆ. ನಮ್ಮನ್ನಲ್ಲ, ನಿಮ್ಮನ್ನ ಮಾತ್ರನೇ ನೋಡ್ಕೋತಾ ಇದ್ದಾಳೆ. ನಿನಗ್ ಮಾತ್ರ ಏನ್ ಕಮ್ಮಿ ಮಾಡಿದಾಳೆ? ಆದ್ರೂ ಅಮೃತವಲ್ಲಿ ಐವತ್ತಕ್ಕೆ ನಿಜಕ್ಕೂ ಏನಾದ್ರೂ ಬುದ್ಧಿ ಇದ್ಯಾ? ಚಿಕನ್ ಸಿಕ್ಸ್ಟಿ ಫೈವ್ ಅನ್ನ ಪುಕ್ಕಟೆಯಾಗಿ ಕೇಳೋದು ಅಂದ್ರೆ ಏನು ಶಾರದಾ? ಅದೇನಾದ್ರೂ ವಸ್ತುನಾ? ಬೈದು ಕಳ್ಸೋದ್ ಬಿಟ್ಟು ದುಡ್ಡು ಕೊಟ್ಟು ತಗೊಂಡ್ ಹೋಗು ಅಂತ ಹೇಳಿದ ಸೊಸೆ ಮೇಲೆ ಇಷ್ಟು ಕೋಪದಿಂದಿದ್ಯಾ ನೀನು? ಮೇಲಾಗಿ ಸೊಸೆ ಸೀರೆನ ಒಗ್ದು ಒಗ್ದು ಹರಿದಾಕಿದ್ಯಾ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಸೀರೆಯನ್ನು ಹಿಡಿದುಕೊಂಡು ನೋಡುತ್ತಾಳೆ, ಅದು ಹರಿದು ಹೋಗಿರುತ್ತದೆ. ಮನೆಯಲ್ಲಿ ಮಂಚದಲ್ಲಿ ಕೂತ್ಕೊಂಡು ಓದ್ತಾ ಇರುವ ಮೊಮ್ಮಗ ಹರೀಶು ಮೊಮ್ಮಗಳು ಭವ್ಯಳ ಹತ್ರಕ್ಕೆ ಬರ್ತಾನೆ ಪ್ರಸಾದ್. ಏನೋ ಮೊಮ್ಮಗನೇ, ಏನ್ ಮಾಡ್ತಾ ಇದ್ದೀರಾ? ಡ್ಯಾಡಿ ಸೆಲ್ ಫೋನ್ ತಗೊಂಡು ಗೇಮ್ಸ್ ಆಡ್ತಾ ಇದ್ದೀವಿ ತಾತಯ್ಯ. ಮತ್ತೆ ನನ್ ಕಣ್ಣಿಗೇನೋ ನೀವಿಬ್ರು ಬರ್ಕೋತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಮತ್ತೆ ಕಾಣಿಸಿತ್ತಲ್ಲ, ಕೇಳೋದೇನಕ್ಕೆ ತಾತಯ್ಯ ಎಂದು ಹರೀಶ್ ಅನ್ನುತ್ತಾ ಇರುವಾಗ ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ನಿಮ್ ತಾತಯ್ಯಂಗೆ ಅದೊಂಥರ ತಮಾಷೆ ಕಣ ಮೊಮ್ಮಗನೇ, ನೀವು ಬರ್ಕೊಳ್ಳಿ. ಇಷ್ಟಕ್ಕೂ ತಾವು ನನ್ನ ಹತ್ರ ಬಂದ ವಿಷಯವೇನೋ ಅದನ್ನೇ ಹೇಳಲಿಲ್ಲ. ಬಿಸಿ ಬಿಸಿಯಾಗಿ ಟೀ ಕೊಡ್ತೀಯಾ ಅಂತ ಬಂದೆ, ಆದ್ರೆ ನೀನು ಗರಂ ಗರಂ ಆಗಿ ಬೇರೆ ಕೆಲಸದ ಮೇಲಿದ್ಯಲ್ಲ, ಅದಕ್ಕೆ ಮೌನವಾಗಿ ಬಂದ್ಬಿಟ್ಟೆ. ಏನ್ ಬೇಕು ಅಂದ್ರೆ ಅದು ಕೊಡ್ತೀನಿ, ನಾನು ಈ ಮನೆಯ ಕೆಲಸದವಳಲ್ವಾ. ಸೊಸೆ ರಾತ್ರಿ ಹತ್ತು ಗಂಟೆವರೆಗೂ ಎಂದು ಶಾರದಾ ಅನ್ನುತ್ತಾ ಇರುವಾಗ ಪ್ರಸಾದ ಮಾತಿನ ಮಧ್ಯದಲ್ಲೇ ಸೇರ್ಕೊಂಡು, ಅಬ್ಬಾ ಶಾರದಾ, ಮಕ್ಕಳ ಮುಂದೆ ಮಾತಾಡಿದ್ದು ಸಾಕು, ಹೋಗು, ಹೋಗಿ ಟೀ ತಗೊಂಬಾ ಎಂದು ಹೇಳಿದ್ದರಿಂದ ಶಾರದಾ ಕೋಪದಿಂದ ಹೊರಟು ಹೋಗುತ್ತಾಳೆ. ರಾತ್ರಿ ಹತ್ತು ಗಂಟೆ ದಾಟಿರುತ್ತೆ. Anamika ರಮೇಶರು ಚಿಕನ್ ಸಿಕ್ಸ್ಟಿ ಫೈವ್ ಪೂರ್ತಿ ಮಾಡಿಕೊಂಡು ಮನೆಗೆ ಬರುತ್ತಾರೆ. ಮಗು ರಮೇಶು, ಅನ್ನ ಕೊಡ್ಲಾ? ಇಬ್ಬರಿಗೂ ಹಾಕ್ಬಿಡಮ್ಮ. ಯಾಕೆ ನಿನ್ ಹೆಂಡತಿಗೆ ಕೈಗಳಿದೆ ಅಲ್ಲ, ಅವಳು ಹಾಕೊಂಡ್ ತಿನ್ನಲ್ವಾ ಏನು? ನನ್ ಕೂಡ ಕೈ ಇದೆ ಅಲ್ವಮ್ಮ, ನಾನು ಹಾಕೊಂಡ್ ತಿಂತೀನಿ ಬಿಡು, ನೀನ್ ಹೋಗಿ ಮಲ್ಕೋ, ನಾನು Anamika ತಿಂತೀವಿ. ಅತ್ತೆ, ನೀವೇನಕ್ಕೆ ಈ ದಿನ ಕೋಪದಿಂದ ಇದ್ದೀರೋ ನನಗೆ ಗೊತ್ತು. ನಾನು ಯಾಕೆ ಹಾಗೆ ಮಾಡಿದ್ದೀನೋ ನೀವೇ ನನ್ನನ್ನ ಅರ್ಥ ಮಾಡ್ಕೊಂಡಿಲ್ಲ.
ಏನೇನಾದ್ರೂ ಅಮೃತವಲ್ಲಿ ಮುಂದೆ ನನ್ ಮಾತನ್ನ ನೀನು ಕಾಪಾಡಿರ್ಬೇಕಾಗಿತ್ತು ಸೊಸೆ. ನಾನ್ ಹೇಳಿದ್ರು ಸರಿ, ನೀನು ಚಿಕನ್ ಸಿಕ್ಸ್ಟಿ ಫೈವ್ ಕೊಟ್ಟಿಲ್ಲ. ಆಗ ಅವಳ ಮುಂದೆ ನನ್ ಬೆಲೆ ಏನಾಯ್ತು ಹೇಳು? ಅತ್ತೆ, ನೀವೇ ಆಲೋಚಿಸಿ. ನಮಗೆ ಮಾತ್ರ ಚಿಕನ್ ಏನಾದ್ರೂ ಫ್ರೀಯಾಗಿ ಬರುತ್ತಾ? ಇಲ್ವಲ್ಲ. ಗ್ಯಾಸ್, ಆಯಿಲ್, ಮಿರ್ಚಿ ಹೀಗೆ ಯಾವುದು ನಮ್ಗೆ ಫ್ರೀಯಾಗಿ ಬರ್ತಾ ಇಲ್ವಲ್ಲ. ಎಲ್ಲ ನಾವು ದುಡ್ಡು ಕೊಟ್ಟೆ ಕೊಂಡ್ಕೋತಾ ಇದೀವಿ. ಅದು ಅಲ್ಲದೆ ಪ್ಲೇಟ್ ಚಿಕನ್ ಸಿಕ್ಸ್ಟಿ ಫೈವ್ ನೂರು ರೂಪಾಯಿ. ಆಕೆ ಫ್ರೀಯಾಗಿ ಕೇಳಿದಾಗ ಚಿಕನ್ ಸಿಕ್ಸ್ಟಿ ಫೈವ್ ಮಾಡೋದು ಯಾವಾಗ, ಕೊಡೋದು ಯಾವಾಗ? Anamika ಹೇಳಿದ್ದು ನಿಜಾನೇ ಅಲ್ವಾ ಅಮ್ಮ? ಆಕೆ ಬಂದು ನೂರು ರೂಪಾಯಿ ಚಿಕನ್ ಸಿಕ್ಸ್ಟಿ ಫೈವ್ ನ ಫ್ರೀಯಾಗಿ ತಗೊಂಡು ಹೋಗೋದು ಏನಾದ್ರೂ ಚೆನ್ನಾಗಿರುತ್ತಾ? ನೀನೇ ಹೇಳಮ್ಮ ಎಂದು ಮಗ ರಮೇಶ್ ಕೇಳುತ್ತಲೇ ಶಾರದಾ ಮೌನವಾಗಿದ್ದು ಬಿಡುತ್ತಾಳೆ. ನಾನು ಹೀಗೆ ಇಲ್ಲ ಅಂತ ಆಕೆ ಮುಖದ ಮೇಲೆ ಹೇಳಿ ನಿಮ್ಗೆ ಎಷ್ಟು ಒಳ್ಳೇದು ಮಾಡಿದ್ದೀನಿ ಅತ್ತೆ. ಒಳ್ಳೇದ್ ಮಾಡಿದ್ಯಾ? ಏನ್ ಒಳ್ಳೇದ್ ಮಾಡಿದ್ಯೆ ಸ್ವಲ್ಪ ಹೇಳು. ಹೇಳು Anamika, ನಾನು ಕೇಳಿದಾಗ ನನ್ಗೆ ಹೇಳಿದ್ದೆ, ಈಗ ಅಮ್ಮ ಕೇಳ್ತಾ ಇದ್ದಾಳಲ್ಲ ಅದೇ ಹೇಳು. ಕನಿಷ್ಠ ಆಗಲಾದ್ರೂ ಅಮ್ಮಂಗೆ ಅರ್ಥವಾಗುತ್ತೆ ಏನೋ. ಅತ್ತೆ, ಈ ದಿನ ಅಮೃತವಲ್ಲಿ ಬಂದು ತನ್ನ ಮೊಮ್ಮಗನಿಗಾಗಿ ಅಂತ ಚಿಕನ್ ಸಿಕ್ಸ್ಟಿ ಫೈವ್ ಕೊಡು ಅಂತ ಕೇಳಿದ್ಲು. ನೀವು ದೊಡ್ಡ ಮನಸ್ಸು ಮಾಡ್ಕೊಂಡು ಕೊಟ್ಟಿದ್ದೀರಾ. ಅಮೃತವಲ್ಲಿ ಸುಮ್ನಿರ್ತಾಳ? ಅವಳ ಪಕ್ಕದ ಮನೆ ಕೂಡ ಹೇಳ್ತಾಳೆ. ಅವರು ಮತ್ತೊಂದು ದಿನ ಬಂದು ಕೇಳ್ತಾರೆ, ನಿಮ್ಮದು ದೊಡ್ಡ ಮನಸ್ಸು, ಒಳ್ಳೆ ಮನಸ್ಸು, ಪಾಪ ಅಂತೀರಾ, ಆ ಪಕ್ಕದ ಹೆಂಗಸಿಗೆ ಕೂಡ ಕೊಡಿಸ್ತೀರಾ. ಆಕೆ ಏನಾದ್ರೂ ಸುಮ್ನಿರ್ತಾಳಾ? ಇಲ್ವಲ್ಲ. ಹೀಗೆ ಎಲ್ರಿಗೂ ಹೇಳ್ಕೊಂತ ಅವ್ರು ಹೋಗ್ತಾ ಇರ್ತಾರೆ, ಇಟ್ಕೊಂತ ಕೊಟ್ಕೊಂತ ನೀವು ಹೋಗ್ತಾ ಇರ್ತೀರಾ. ಆಗ ನಾನೇನ್ ಮಾಡ್ಬೇಕು ಅತ್ತೆ ಎಂದು Anamika ಅಂದಿದ್ದರಿಂದ ಶಾರದಾ ಆಲೋಚನೆಯಲ್ಲಿ ಬೀಳುತ್ತಾಳೆ. ಸೊಸೆ ಹೇಳಿದ್ದು ನಿಜವೇ ಅಲ್ಲ ಎಂದು ಅಂದುಕೊಳ್ಳುತ್ತಾಳೆ. ಇಲ್ಲೇ ಇರಿ ನೀವಿಬ್ರು, ನಾನು ಈಗ್ಲೇ ಬರ್ತೀನಿ ಎಂದು ಕಿಚನ್ ಒಳಗೆ ಹೋಗುತ್ತಾಳೆ. ರಮೇಶ್ Anamika ಒಬ್ಬರನ್ನೊಬ್ಬರು ನೋಡ್ಕೊಳ್ತಾ ಇರುವಾಗ ಶಾರದಾ ಇಬ್ಬರಿಗೂ ಎರಡು ಪ್ಲೇಟ್ ಅಲ್ಲಿ ಚಿಕನ್ ಸಿಕ್ಸ್ಟಿ ಫೈವ್ ಬಿರಿಯಾನಿ ಇಟ್ಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಅದನ್ನು ನೋಡಿ ರಮೇಶ್ ಅನಾಮಿಕರು ಸಂತೋಷ ಪಡುತ್ತಾರೆ. ಅತ್ತೆ, ಇದೇನಿದು ಮಿಕ್ಕ ಚಿಕನ್ ಸಿಕ್ಸ್ಟಿ ಫೈವ್ ತಗೊಂಡ್ ಬಂದಿದ್ಯಲ್ಲ ಸೊಸೆ, ಅದರಿಂದ ಬಿರಿಯಾನಿ ಮಾಡಿದೀನಿ. ಅದೇ ಚಿಕನ್ ಸಿಕ್ಸ್ಟಿ ಫೈವ್ ಬಿರಿಯಾನಿ ತಿನ್ನಿ, ಚೆನ್ನಾಗಿರುತ್ತೆ. ಮಕ್ಳು ತಿಂದ್ರ ಅತ್ತೆ? ತಿಂದ್ರು ಬಿಡು, ಪಪ್ಪು ಮಾಡು ಅಂತ ಹೇಳಿದ್ರೆ ಮಾಡಿದೀನಿ, ತಿಂದ್ಬಿಟ್ಟು ಮಲಗಿದ್ದಾರೆ. ನಿಮ್ ಮಾವಯ್ ಕೂಡ ತಿಂದು ಮಲಗಿದ್ದಾರೆ, ಇನ್ನು ನೀವು ತಿನ್ನಿ ಎಂದು ಶಾರದಾ ಹೇಳುತ್ತಾಳೆ. ರಮೇಶ್ Anamika ಇಬ್ಬರು ಕೂತ್ಕೊಂಡು ಸಂತೋಷದಿಂದ ಚಿಕನ್ ಸಿಕ್ಸ್ಟಿ ಫೈವ್ ಬಿರಿಯಾನಿಯನ್ನ ತಿಂತಾ ಇರ್ತಾರೆ. ಇಬ್ಬರಿಗೂ ಬಹಳ ತುಂಬಾ ಹಿಡಿಸುತ್ತೆ. ಅತ್ತೆ, ನೀವು ಸೂಪರ್, ನನಗೆ ಈಗ ಯಾವ ಮರನೂ ಹತ್ತುವ ಶಕ್ತಿ ಇಲ್ಲಮ್ಮ. ನಿಜಾನೇ ಅತ್ತೆ, ಚಿಕನ್ ಸಿಕ್ಸ್ಟಿ ಫೈವ್ ಜೊತೆ ವ್ಯಾಪಾರ ಸರಿಯಾಗಿ ಸಾಗ್ತಾ ಇಲ್ಲ, ಏನಾದ್ರೂ ಹೊಸದಾಗಿ ಮಾಡ್ಬೇಕು ಅಂತ ನಾನು ಅವರು ಮನೆಗೆ ಬಂದಾಗ ಮಾತಾಡ್ಕೊತಾ ಇದ್ವಿ. ಆದ್ರೆ ಏನ್ ಮಾಡ್ಬೇಕು ಅಂತ, ಹೇಗ್ ಮಾಡ್ಬೇಕು ಅಂತ ನಮಗೆ ಐಡಿಯಾ ಬರ್ಲಿಲ್ಲ. ಆದ್ರೆ ನೀವು ಮಾಡಿದ ಈ ಚಿಕನ್ ಸಿಕ್ಸ್ಟಿ ಫೈವ್ ಬಿರಿಯಾನಿ ತುಂಬಾ ಹಿಡಿಸಿದೆ. ಇದೇ ನಾಳೆಯಿಂದ ನಾನು ಮಾರೋದಕ್ಕೆ ಶುರು ಮಾಡ್ತೀನಿ ಅತ್ತೆ. ನಿನ್ನ ಆಲೋಚನೆ ಚೆನ್ನಾಗಿದೆ Anamika, ಈಗಲಾದ್ರೂ ನಿಂಗೆ ಅರ್ಥವಾಯ್ತಾ? ಅರ್ಥವಾಯ್ತು ರೀ, ನಮ್ಮ ಅತ್ತೆ ಗ್ರೇಟ್. ಸರಿ ಸರಿ, ತಿಂದು ಹೋಗಿ ಮಲ್ಕೊಳ್ಳಿ ಎಂದು ಶಾರದಾ ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಪ್ರಸಾದ್ ಸಂತೋಷ ಪಡುತ್ತಾ ಬೆಡ್ ಮೇಲೆ ಕೂತಿರ್ತಾನೆ. ತನ್ನಲ್ಲಿ ತಾನು ಹೀಗೆ ಅಂದ್ಕೋತಾಳೆ, ಈ ರೂಮಿನ ಬಾಗಿಲ ಹತ್ರ ನಿಂತ್ಕೊಂಡು ಎಲ್ಲ ಕೇಳ್ಕೊಂಡು ನಾನು ಸೊಸೆನ ಅರ್ಥ ಮಾಡ್ಕೊಂಡಿದ್ದಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಈಗ ನೋಡು, ಅವ್ರಿಗೊಂದು ಝಲಕ್ ಕೊಡ್ತೀನಿ, ರಾತ್ರಿ ಎಲ್ಲ ನಿದ್ರೆ ಬಾರದೆ ನನ್ ಬಗ್ಗೆನೇ ಆಲೋಚಿಸ್ತಾ ಕುತ್ಕೋತಾನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಮೇಲಕ್ಕೆ ಮಾತ್ರ ಪ್ರೇಮದಿಂದ ಹೀಗಂತಾಳೆ. ನಿಮ್ಮ ಸಂತೋಷಕ್ಕೆ ಕಾರಣ ನನಗೆ ಗೊತ್ತು ರೀ, ನಾನು ಸೊಸೆನ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಅಲ್ವಾ?
ಹೌದು ಶಾರದಾ, ಅಂತ ಸೀನೇನೂ ಇಲ್ಲ. ನಾಳೆಯಿಂದ ನಾನು ಸೊಸೆ ಜೊತೆ ಹೋಗಿ ಚಿಕನ್ ಸಿಕ್ಸ್ಟಿ ಫೈವ್ ಬಿರಿಯಾನಿನ ರುಚಿ ಇಲ್ಲದ ಹಾಗೆ ಮಾಡ್ತೀನಿ. ತಿನ್ನೋದಕ್ಕೆ ಬಂದವರ ಹತ್ರ ಬಯಸ್ತೀನಿ, ವ್ಯಾಪಾರ ಮುಚ್ಚೋ ಹಾಗೆ ಮಾಡ್ತೀನಿ ಎಂದು ಹೇಳುತ್ತಲೇ ಪ್ರಸಾದ್ನಲ್ಲಿ ಶಾರದಾ ಅಂದುಕೊಂಡ ಹಾಗೆ ಗಾಬರಿ ಶುರುವಾಗುತ್ತದೆ. ಅಯೋಮಯದಿಂದ ಶಾರದಾಳ ಕಡೆ ನೋಡ್ತಾ ಇರ್ತಾನೆ. ಅತ್ತೆ ಸೊಸೆಯರ ಸಂಬಂಧ, ಕಳ್ಳ ಪೊಲೀಸರ ಸಂಬಂಧ, ಬೆಕ್ಕು ಇಲಿಯ ಸಂಬಂಧ, ಭೂಮಿ ಆಕಾಶಗಳ ಸಂಬಂಧ ನೋಡೋದಕ್ಕೆ ಚೆನ್ನಾಗೇ ಕಾಣಿಸುತ್ತೆ. ಆದ್ರೆ ಎರಡಕ್ಕೂ ಖಂಡಿತವಾಗಿ ಆಗೋದಿಲ್ಲ. ನಾನು ಮಾತ್ರ ಇಷ್ಟು ಮೇಲಕ್ಕೆ ಕಾಣಿಸೋ ಹಾಗೆ ಒಳ್ಳೆಯವಳಲ್ಲ ಎಂದು ಮಲಗಿಕೊಂಡು ನಗುತ್ತಾ ಇರ್ತಾಳೆ ಶಾರದಾ. ಪ್ರಸಾದ್ಗಂತೂ ಅಯೋಮಯವಾಗಿರುತ್ತೆ. ಬೆಡ್ ಮೇಲೆ ಹಾಗೆ ಕೂತ್ಕೊಂಡಿರ್ತಾನೆ. ಮಾರನೇ ದಿನ ಸಾಯಂಕಾಲ Anamika chicken sixty five biryani ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಅತ್ತೆ ಶಾರದ ಕೂಡ ಸಹಾಯ ಮಾಡ್ತಾ ಇರ್ತಾಳೆ. ಆಗಲೇ ಅಲ್ಲಿಗೆ ಪ್ರಸಾದ್ ಬರುತ್ತಾನೆ. ಶಾರದ ಮಾಡುತ್ತಿರುವ ಕೆಲಸವನ್ನು ನೋಡಿ ಸಂತೋಷ ಪಡುತ್ತಾನೆ. ಅದಕ್ಕೆ ಅಂದಿದ್ದಾರೆ ದೊಡ್ಡವರು, ಹೆಂಗಸರ ಮಾತಿಗೆ ಅರ್ಥನೇ ಬೇರೆ ಅಂತ ಎಂದು ಅಂದುಕೊಳ್ಳುತ್ತಾ ಇರುವಾಗ Sharada chicken sixty five biryani ತೆಗೆದುಕೊಂಡು ಬಂದು ಕೊಡ್ತಾಳೆ. ರಾತ್ರಿ ನಾನು ಅಂದಿದ್ದು ಕೇಳಿದಾಗ ನೀವು ಬಹಳ ಭಯಪಟ್ರಿ ಅಲ್ವಾ? ಭಯನಾ? ನನಗೇನಕ್ಕೆ ಭಯ? ನನ್ನನ್ನ ಭಯಪಡಿಸೋದಕ್ಕೆ ನೀನ್ ಹಾಗಂದೆ ಅಂತ ನನಗ್ ಗೊತ್ತು ಬಿಡು. ಹಾ, ಅದಕ್ಕೆ ತಾವು ರಾತ್ರಿ ಎಲ್ಲ ಎಚ್ಚರವಾಗೇ ಇದ್ದು ಬಹಳ ಆಲೋಚನೆ ಮಾಡಿದ ಹಾಗಿದೆ. ನಿಜ ಹೇಳು ಶಾರದಾ, ನೀನ್ ಹಾಗೆ ಅಂತಲೇ ಬಹಳ ಭಯಪಟ್ಟು ಹೋದೆ. ಸೊಸೆ ಹೇಳಿದ್ದು ನಿಜ ಅನ್ಸ್ತು, ಅದಕ್ಕೆ ನನ್ನನ್ನು ನಾನು ಬದಲಾಯಿಸಿಕೊಂಡೆ. ಈಗ ಸೊಸೆಗೆ ಸಹಾಯಕವಾಗಿರ್ತಾ ಇದ್ದೀನಿ. Plate chicken sixty five biryani ನೂರ ಇಪ್ಪತ್ತೈದು ರೂಪಾಯಿ, ತಿಂದು ದುಡ್ಡು ಕಟ್ಟಿ ಹೋಗಿ ಎಂದು ಹೇಳಿ ಶಾರದಾ ಹೊರಟು ಹೋಗುತ್ತಾಳೆ. ಹಾಗೆ Anamika ಅತ್ತೆಯ ಸಹಕಾರದಿಂದ chicken sixty five biryani successful ಆಗಿ ಸಾಗುತ್ತಾ ಇರುತ್ತದೆ.